ಸಮಸ್ತ ವೀಕ್ಷಕ ಬಾಂಧವರಿಗೂ ನಮಸ್ತೆ. ಪ್ರಿಯ ವೀಕ್ಷಕರೇ, ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿ ಹೊಂದಿರುವ ಶಿವಗಂಗಾ ಕ್ಷೇತ್ರ ನಿಮಗೆಲ್ಲ ಗೊತ್ತೇ ಇದೆ. ಈ ಸುಪ್ರಸಿದ್ಧ ಕ್ಷೇತ್ರದಲ್ಲಿ ಗಂಗಾಧರೇಶ್ವರ ಸ್ವಾಮಿಗೆ ತುಪ್ಪವನ್ನು ಸವರಿದಾಗ ಬೆಣ್ಣೆಯಾಗುವ ಪವಾಡ ಹಾಗೂ ಒಳಕಲ್ ತೀರ್ಥದ ಬಗ್ಗೆ ನಿಮಗೆಲ್ಲ ತಿಳಿದೇ ಇದೆ. ಆದರೆ ವೀಕ್ಷಕರೇ, ಈ ಪುಣ್ಯಕ್ಷೇತ್ರದಲ್ಲಿ ಒಂದು ಪವಿತ್ರವಾದ ಸ್ಥಳವಿದೆ. ಆ ಸ್ಥಳವನ್ನು ಕೆಲವರಷ್ಟೇ ನೋಡಿರಲು ಸಾಧ್ಯ. ಹಾಗಿದ್ರೆ ವೀಕ್ಷಕರೇ, ಆ ಪವಿತ್ರ ಸ್ಥಳದ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿದುಕೊಂಡು ನೀವು ಕೂಡ ಶಿವಗಂಗಾ ಕ್ಷೇತ್ರಕ್ಕೆ ಹೋದಾಗ ಆ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿ. ಬನ್ನಿ ವೀಕ್ಷಕರೇ, ಆ ಪುಣ್ಯ ಸ್ಥಳವನ್ನು ದರ್ಶನ ಮಾಡಿಕೊಂಡು ಬರೋಣ. ಶಿವಗಂಗಾ ಕ್ಷೇತ್ರದಲ್ಲಿ ಶ್ರೀ ಗಂಗಾಧರ ಸ್ವಾಮಿಯ ದರ್ಶನ ಮಾಡಿಕೊಂಡು ಬೆಟ್ಟದಿಂದ ಕೆಳಗೆ ಇಳಿದು ಬಂದ ಮೇಲೆ ಬಲಭಾಗದ ರಸ್ತೆಯಲ್ಲಿ ಸಾಗಿದಾಗ ನಿಮಗೆ ಅಲ್ಲಿ ಒಂದು ಬೋರ್ಡ್ ಕಾಣುತ್ತದೆ. ಅದೇ ಶ್ರೀ ಮುದುರೇಶ್ವರ ಸ್ವಾಮಿ ದೇವಾಲಯ ಹಾಗೂ ಶ್ರೀ ಶಿವಗಂಗಾ ಕ್ಷೇತ್ರ. ಈ ರಸ್ತೆಯಲ್ಲಿ ನೀವು 1.5 ಕಿಲೋಮೀಟರ್ ಸಾಗಿದಾಗ ನಿಮಗೆ ಸಿಗುವುದು ಆ ಪವಿತ್ರ ಸ್ಥಳ ಶ್ರೀ ಮೈಥಿಲೇಶ್ವರ ಸ್ವಾಮಿ ಸನ್ನಿಧಾನ. ಪ್ರಿಯ ವೀಕ್ಷಕರೇ, ಶ್ರೀ ಮೈಥಿಲೇಶ್ವರ ಸ್ವಾಮಿ ಸನ್ನಿಧಾನದ ಮುಂದೆಯೇ ಒಂದು ಪವಿತ್ರ ಕೊಳವಿದೆ. ಆ ಕೊಳವೇ ಶ್ರೀ ಶಿವಪಾರ್ವತಿಯರು ಸ್ನಾನ ಮಾಡಿದಂತಹ ಪುಣ್ಯತೀರ್ಥ. ಪ್ರಿಯ ವೀಕ್ಷಕರೇ, ಈ ಪುಣ್ಯ ಸ್ಥಳಕ್ಕೆ ಭೇಟಿ ನೀಡಿದಾಗ ಈ ಪುಣ್ಯ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಪುನೀತರಾಗಿ ಹಾಗೂ ಯಾವುದೇ ಕಾರಣಕ್ಕೂ ನಿಮ್ಮ ಕಾಲುಗಳನ್ನು ಈ ಪುಣ್ಯತೀರ್ಥಕ್ಕೆ ಸೋಕಿಸಬೇಡಿ, ಎಚ್ಚರಿಕೆ. ಪ್ರಿಯ ವೀಕ್ಷಕರೇ, ಶ್ರೀ ಮೈಥಿಲೇಶ್ವರ ಸ್ವಾಮಿ ಸನ್ನಿಧಾನದ ಹಿಂಭಾಗದಲ್ಲಿ ಹಾಗೆ ಸಾಗಿದರೆ ಅಲ್ಲಿ ನಿಮಗೆ ಮತ್ತೊಂದು ಸನ್ನಿಧಾನ ಸಿಗುತ್ತದೆ.
ಈ ಸನ್ನಿಧಾನದಲ್ಲಿರುವ ಮಾತೆಯೇ ಆದಿಶಕ್ತಿ ಶ್ರೀ ಚಾಮುಂಡೇಶ್ವರಿ ತಾಯಿ. ಪ್ರಿಯ ವೀಕ್ಷಕರೇ, ಶ್ರೀ ತಾಯಿ ಚಾಮುಂಡೇಶ್ವರಿಯ ಮೂರ್ತಿಯ ಹಿಂಭಾಗದಲ್ಲಿಯೇ ನಂದಿವಾಹನ ರೂಢರಾದಂತಹ ಶಿವಪಾರ್ವತಿಯರ ಮೂರ್ತಿಯೂ ಸಹ ಇದೆ. ನೋಡಿ, ಕಣ್ತುಂಬಿಕೊಳ್ಳಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ಶಿವಗಂಗಾ ಕ್ಷೇತ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ತಪ್ಪದೆ ಬೆಟ್ಟದ ಹಿಂಭಾಗದಲ್ಲಿರುವ ಶ್ರೀ ಮೈಥಿಲೇಶ್ವರ ಸ್ವಾಮಿ ಹಾಗೂ ಶಿವಪಾರ್ವತಿಯರು ಸ್ನಾನ ಮಾಡಿದಂತಹ ಪುಣ್ಯತೀರ್ಥ ಹಾಗೂ ಮಾತೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ದರ್ಶನ ಮಾಡಿ ಪುನೀತರಾಗಿ.
ಪ್ರಿಯ ವೀಕ್ಷಕರೇ, ಶ್ರೀ ಮೈಥಿಲೇಶ್ವರ ಸ್ವಾಮಿ ಹಾಗೂ ಶಿವಪಾರ್ವತಿಯರು ಸ್ನಾನ ಮಾಡಿದ ಪುಣ್ಯತೀರ್ಥದ ವಿವರ ಹಾಗೂ ಮಾತೆ ಚಾಮುಂಡೇಶ್ವರಿಯ ಗುಡಿಯ ಬಗ್ಗೆ ಸಂಪೂರ್ಣ ವಿವರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಪ್ರಿಯ ವೀಕ್ಷಕರೇ, ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಮರೆಯದೆ ಎಲ್ಲರಿಗೂ ಶೇರ್ ಮಾಡುವುದರ ಮೂಲಕ ಪರಮೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.